Hi hello, welcome back Giriloka channel. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನಿವತ್ತೊಂದು ಹೆಲ್ದಿಯಾಗಿರೋ ಸೂಪರಾಗಿರೋ ಉದ್ದಿನ ಕಡುಬು ಅಂತ ಇದು ತುಂಬ ಚೆನ್ನಾಗಿರ್ತೈತಿ. ಇದು ಆ ರೆಸಿಪಿ ಮಾಡ್ತಾಯಿದ್ದೀನಿ. ಈ ಉದ್ದಿನ ಕಡುಬು ಕೆಂಪು ಚಟ್ನಿ, ಕೊಬ್ಬರಿ ಚಟ್ನಿಯಿಂದ ಚೆನ್ನಾಗಿರ್ತೈತಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕತಿ, ಮನೆಗೆಲ್ಲ ದೊಡ್ಡೋರಿಗೆ ಒಂದು ಸರಿ ತಿಂದ್ಬಿಟ್ರೆ ಹೊಟ್ಟೆ ಕೂಡ ಹಸಿವೆ ಆಗಲ್ಲ. ಇದಕ್ಕೆ ಮಧ್ಯಾಹ್ನನೂ ಊಟ ಬೇಕೂ ಅನಿಸಲ್ಲ, ಹೆಲ್ದಿಯಾಗಿರ್ತೈತಿ. ಆಯಿಲೆಲ್ಲ ಏನು ಬಳಸಲ್ಲ, ಎಲ್ಲರೂ ತಿನ್ಬೋದಿದ್ದ. ಇದನ್ನು ಹೆಂಗೆ ಮಾಡೋದಪ್ಪ ಅಂದ್ರೆ, ಉದ್ದಿನಬೇಳೆ ಒಂದು ದೊಡ್ಡ ಬಟ್ಲಿಂದ ಒಂದು ಬಟ್ಲು ಉದ್ದಿನಬೇಳೆ, ಒಂದು ಚಿಕ್ಕ ಬಟ್ಲದಿಂದ ಒಂದು ಕಪ್ಪು ಕಡಲೆಬೇಳೆ ತಗೊಂಡೀನಿ. ನಾನು ಜಾಸ್ತಿ ಕ್ವಾಂಟಿಟಿಗೆ ಮಾಡಕತ್ತೀನಿ, ನೀವು ಸ್ವಲ್ಪ ಮಾಡೋದಾದ್ರೆ ಪ್ರಮಾಣ ಕಡಿಮೆ ಮಾಡ್ಕೋಬೇಕು. ಈ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ ಇವು, ಇದಕ್ಕೆ ಸ್ವಲ್ಪ ಖಾರ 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 ಇದ್ದರೆ ಚೆನ್ನಾಗಿರ್ತೈತಿ. ಅದಕ್ಕೆ ಜಾಸ್ತಿ ತಗೊಂಡೇನಿ ಒಂದು ಹಿಡಿಯಷ್ಟು ಮೆಣ್ಸಿನ್ಕಾಯಿ, ಆಮೇಲೆ ಒಂಚೂರು ಶುಂಠಿ ಬೆಳ್ಳುಳ್ಳಿ. ಈ ಬೇಳೆನ ರಾತ್ರಿನ ನೆನೆ ಇಡ್ಬೇಕು, ಬೆಳಗ್ಗೆ ಮಾಡೋದಾದ್ರೆ ಒಂದು 4ರಿಂದ 5 ತಾಸಾರ ನೆನಿಬೇಕು ಇವು ಕನಿಷ್ಠ ಅಂದ್ರೆ. ಎರಡು ಬೇಳೆ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಒಂದು ಫುಲ್ ಟೀ ಸ್ಪೂನ್ ಒಂದು ಜೀರಿಗೆ ಹಾಕ್ಯಣನಿ. ಆಮೇಲೆ ಒಂದು ಸ್ಪೂನ್ ಮೆಣ್ಸಿನ್ಕಾಳು, ಕಾಳು ಮೆಣಸು ಚೆನ್ನಾಗಿರ್ತೈತಿ ಇದು, ಖಾರನೂ ಆಕತಿ, ಆಮೇಲೆ ಘಮ ಘಮನೂ ಅಂತತಿ, ಟೇಸ್ಟು ಚೆನ್ನಾಗಿರ್ತೈತಿ, ಒಳ್ಳೇದು ಕೂಡ ಕಾಳು ಮೆಣಸು. ಅದಕ್ಕೆ ಅದನ್ನೂ ಹಾಕ್ಯಣನು. ಕ್ಲೀನಾಗಿ ಇವನ್ನ ತೊಳೆದು ರಾತ್ರಿ ಎಲ್ಲ ನೆನೆ ಇಡ್ತೇನೆ ನಾನು. ಬೆಳಗ್ಗೆ ರುಬ್ಬಿ ಕಡುಬು ಮಾಡ್ಕೊಳೋದು. ನೋಡಿರಿ ಇವು ಎಷ್ಟು ಚೆನ್ನಾಗಿ ನೆಂದಿರ್ತಾವೆ ಬೆಳಗ್ಗೆ ಅಂದ್ರೆ. ಈಗ ಇವು ನೀರು ಸ್ವಲ್ಪ ಈಗ ನೀರು ಕಡಿಮೆ ಹಾಕಿ ರುಬ್ಕೋಬೇಕು. ಜಾಸ್ತಿ ಐತಲ್ಲ, ನಾನು 3 ಸಾರಿ ರುಬ್ಬಿದೆ ಇದನ್ನು. ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೋಬೇಕು ಇದಕ್ಕೆ. ಈಗ ಉದ್ದಿನ ವಡೆಗೆಲ್ಲ ಹಾಕ್ತಾವಲ್ಲ ಆ ಥರ ಮಿಕ್ಸಿ ಮಾಡೋಕೆ. ತೀರ ಸಣ್ಣಕ್ಕೆ ರುಬ್ಬೋದೇನು ಬೇಡ, ತೆರೆ ತೆರೆಯಾಗಿದ್ರೆ ಸಾಕು. ರುಬ್ಬೋ ಮುಂದೆ ಮೆಣ್ಸಿನ್ಕಾಯಿ, ಶುಂಠಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಅದನ್ನೂ ಸೇರ್ಸೇನಿ. ಈ 3 ಸರಿ ರುಬ್ಬಿದ್ನೆಲ್ಲ, 3 ಸರಿನೂ ಎಲ್ಲ ಹಾಕಿದ್ದೀವಿ ಇವನ್ನ.
ಸ್ವಲ್ಪ ಇದು ಟೈಮ್ ತಗೊಂತತಿ, ನೆನೆಸ್ಬೇಕು, ಆಮೇಲೆ ರುಬ್ಕೋಬೇಕಲ್ಲ, ಬೇಗನೆ ದಿಢೀರನೆ ಆಗಲ್ಲ ಇದು ತಿಂಡಿದು. ಆಮೇಲೆ ರಾತ್ರಿ ನೆನೆಸ್ಬಿಟ್ರೆ ಮುಗೀತು ಬಿಡು, ಬೇಗನೆ ಆಕತಿ. ಇದನ್ನು ಕ್ಲೀನಾಗಿ ಹಿಂಗೆ ಈ ಥರ ರುಬ್ಕೋಬೇಕು. ನೀರು ಬೇಕಂದ್ರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೇರಿ. ಭಾಳ ನೀರು ಹಾಕಬಾರ್ದು, ನೀರು ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗಲ್ಲ ಅದು ಕಡುಬು. ಇದು ಕೊತ್ತಂಬರಿ ಕರಿಬೇವು ಹಾಕಿರೋ ಟೇಸ್ಟು ಚೆನ್ನಾಗಿರ್ತೈತಿ, ಅದಕ್ಕೆ ಅದನ್ನೂ ಹಾಕಿದೆ. ಎಲ್ಲ ಈಗ ರುಬ್ಕೊಳೋಣ. ಎಲ್ಲವೂ ರುಬ್ಬೋತನ ಒಂಚೂರು ನೀರು ಕಾಯ್ತೈತಿ, ಬೇಗನೆ ಆಗಿ ಹೋಕತಿ. ನೀರು ಕಾಯಕ್ಕಿಡೋಣ, ಅದಕ್ಕೆ ಟೈಮ್ ತಗೊಂತತ್ತಲ್ಲ, ಅದಕ್ಕೆ ಈಗ ನಾವು ರುಬ್ಬತನ ನೀರು ಕಾಯ್ದು ಬಿಡ್ತೈತಿ. ಒಂದು ನೀರಿಗೆ ಒಂದು ಅಕ್ಕಿ ಹಿಟ್ಟು, ಅಂದ್ರೆ ಒಂದು ಬಟ್ಲು ನೀರು ತಗೊಂಡ್ವಪ್ಪ ಅಂದ್ರೆ ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಈಗ ನಾನು 2 ಲೀಟ್ರ್ ನೀರು ತಗೊಂಡೀನಿ, ಜಾಸ್ತಿ ಮಾಡ್ತಾ ಇದ್ದನಲ್ಲ ನಾನು, ಅದಕ್ಕೊಂದು ಸ್ವಲ್ಪ ಉಪ್ಪು ರುಚಿಗೆ ಒಂಚೂರು ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಈ ಸ್ಟೋವ್ನ ಆಫ್ ಮಾಡ್ಕೇರಿ. ಇದೇನು ಹಿಟ್ಟೇನು ಕುದಿಬೇಕಂತೇನಿಲ್ಲ, ಅಕ್ಕಿ ರೊಟ್ಟಿಗೆಲ್ಲ ಮಾಡ್ಕೊತಾವ ಆ ಥರ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಟ್ಕೊಳ್ಳೋಣ ಇದನ್ನ. ಆಮೇಲೆ ಈಗ ಅಕ್ಕಿ ರೊಟ್ಟಿ ಮಾಡೋ ಮುಂದೆ ಹೇಗೆ ನಾದ್ತಾವಲ್ಲ ಆ ಥರ ಮೇಲೆ ಹಿಟ್ಟೇನು ಸೇರಿಸ್ಕೋಬಾರ್ದು ಇದಕ್ಕೆ. ಹಾಗೆ ನಾನಿಲ್ಲೇ ಕಟ್ಟಿ ಮೇಲೆ ನಾದ್ತೀನಿ. ಕ್ಲೀನಾಗಿ ಅದನ್ನ ಒರೆಸ್ಕೊಂಡೆ. ಸ್ವಲ್ಪ ಇನ್ನೂ ಬಿಸಿ ಐತಿದು, ಸ್ವಲ್ಪ ಬಿಸಿ ಇದ್ದಾಗ ನಾದಿದ್ರೆ ಚೆನ್ನಾಗಿರ್ತೈತಿ. ಆಮೇಲೆಲ್ಲ ಒಣಗಿ ಹೋತಪ್ಪ ಅಂದ್ರೆ ಚೆನ್ನಾಗಾಗಲ್ಲ, ಸ್ಮೂತ್ ಆಗಲ್ಲ ಹಿಟ್ಟಿದ್ದು. ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗ ನಾದ್ಕೋಬೇಕು. ಕ್ಲೀನಾಗಿ ಎಲ್ಲ ಹಿಟ್ಟು ನಾದಿ ಇಟ್ಕೊಂಬಿಡ್ರಿ ಒಂದು ಸರಿ. ಆಮೇಲೆ ಸ್ವಲ್ಪ ಸ್ವಲ್ಪ ತಗೊಂಡು ಸ್ವಲ್ಪ ಕೈಗೆ ನೀರು ಇಲ್ಲ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡಿ ಇಟ್ಕೊಳ್ಳೋಣ. ಈಗ ಇವು ಇಡ್ಲಿ ಬೇಯಿಸ್ತಾವಲ್ಲ, ಇಡ್ಲಿ ಪಾತ್ರೆಗಾರ ಇಡ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿ ಒಂದು ಮಣ್ಣಿನ ಕಟ್ಟಿಡ್ತೇನೆ ನಾನು ಅದಕ್ಕೆ. ಇಲ್ಲ ಒಂದು ಸ್ಟೀಲಿನ ಸಿಂಬಿ ಅಂತ ಇರ್ತಾವಲ್ಲ ಅವನ್ನಾರ ಇಡ್ಬೋದು. ಈ ಸೈಜ್ ಉಳ್ಳಿ ಮಾಡಿ ಇಟ್ಕೊಂಡೇನೆ ಎಲ್ಲನೂ. ಈ ಉದ್ದಿನಬೇಳೆ ಮಿಕ್ಸಿ ಮಾಡಿದ್ವಲ್ಲ, ಅದಕ್ಕೊಂಚೂರು ಉಪ್ಪು ಹಾಕಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳೋಣ. ಖಾರ ಉಪ್ಪು ಎಲ್ಲ ಕ್ಲೀನಾಗಿ ಮಿಕ್ಸಪ್ ಆಗಲಿ ಅಂತ. ಈಗ ಈ ಸೈಜ್ ತಗೊಂಡೆ ನಾನು. ಚಿಕ್ಕವು ಮಾಡ್ಕೋಬೋದು ನೀವು.
ಆಮೇಲೆ ತೋರಿಸ್ತೇನೆ ನನ್ನ ಮಗಳು ಕುಡುಕಿ, ಗಡಿಗೆ, ದುಂಡಿ, ಸ್ಪೂನು, ಗ್ಯಾಸ್ ಸ್ಟೋವ್ ಎಲ್ಲ ಮಾಡ್ಯಾಳ. ಅದನ್ನ ಹಂಗೆ ಹಾಕೇನು ಹಾಕಿದ್ದು. ಈಗ ನೋಡಿರಿ, ಇದನ್ನೊಂದು ದೊಡ್ಡ ಉಂಡೆ ತಗೊಂಡು ಸ್ವಲ್ಪ ರೌಂಡ್ ಮಾಡಿ ಸ್ವಲ್ಪ ಬಟ್ಲು ಥರ ಮಾಡಬೇಕು. ಹಂಗಂದ್ರೆ ಒಳಗಡೆ ತುಂಬಕ್ಕೆ ಚೆನ್ನಾಗಿ ಆಕತಿ. ಪ್ಲೇನಾಗಿ ಮಾಡ್ಕೋಬಾರ್ದು, ಬಟ್ಲ ಮಾಡ್ಕೊಂಡು ಅದಕ್ಕೆ ಒಳಗೆ ರುಬ್ಬಿಟ್ಕೊಂಡಿದ್ವಲ್ಲ, ಒಂದು ಸಣ್ಣ ಸ್ಪೂನ್ ತಗೊಂಡು ಇದನ್ನ ಹಿಂಗೆ ಮಡಚಿಡ್ಬೇಕು. ಮತ್ತು ಇದನ್ನ ಪೂರ್ತಿ ಫಿಲ್ ಮಾಡಬಾರ್ದು ಹೋಳ್ಗೆ ತುಂಬ್ದಂಗೆ. ಅದು ಒಳಗಿಂದೆಲ್ಲ ಉದ್ದಿನಬೇಳೆ ಬೇಯ್ಬೇಕಲ್ಲ ಕ್ಲೀನಾಗಿ, ಅದಕ್ಕೆ ಹಾಗೆ ಇದನ್ನು ಮಡ್ಚಿಡ್ಬೇಕು. ಅದೇ ಥರ ಇನ್ನೊಂದು ತೋರಿಸ್ತೇನೆ ನೋಡಿರಿ. ಕ್ಲೀನಾಗಿ ರೌಂಡಾಗಿ ಮಾಡೋದು. ಎಣ್ಣೆ ಇಲ್ಲ, ಸ್ವಲ್ಪ ನೀರು ಕೈಗೆ ಹಚ್ಕೆರಿ. ಈ ಥರ ಮಾಡಿ ಒಳಗೆ ಹಿಟ್ಟು ಹಾಕಿ ಎಲ್ಲನೂ ಮಾಡಿ ಇಟ್ಕೋಬೇಕು ಒಂದೇ ಸರಿ. ಆಮೇಲೆ ಬೇಯ್ಸಕ್ಕೆ ಇಡೋಕ್ಕೆ ಚೆನ್ನಾಗಿ ಆಕತಿ. ಜಾಸ್ತಿ ಜನ ಇದ್ರಪ್ಪ ಅಂದ್ರೆ, ಇಬ್ರು ಇದ್ರಪ್ಪ ಅಂದ್ರೆ ಬೇಗನೆ ಆಗಿ ಹೋಕತ್ತಿದ್ದು. ಬೇಯಕ್ಕೆ ಟೈಮ್ ತಗೊಂತೈತೆ ಅಷ್ಟೇ, ಮತ್ತೇನಿಲ್ಲ. ಈ ಮಾಡೋದು ಬೇಯೋದು ಟೈಮ್ ಆಕತಿ. ಈಗ ಒಂದು ತೂತಿನ ಪುಟ್ಟಿ ಇರ್ತೈತಲ್ಲ, ಇದ್ರದ್ದು ಸೊಪ್ಪೆಲ್ಲ ಸೋಸ್ತಾವಲ್ಲ, ಆ ಪುಟ್ಟಿ ಒಂದು ಸ್ವಲ್ಪ ಅರ್ಶಿಣದ ಎಲೆ ಹಾಕ್ಕೋಬೇಕು. ಅರ್ಶಿಣದ ಎಲೆ ಫ್ರೆಶ್ ಆಗಿರೋದು ಇಲ್ಲ ಈಗ, ಸ್ವಲ್ಪ ಅದಕ್ಕೆ ಒಣಗಿದ ಅರ್ಶಿಣದ ಎಲೆನ ಹಾಕೀನಿ. ಅರ್ಶಿಣದ ಎಲೆ ಹಾಕಿದ್ರೆ ಘಮ ಘಮ ಅಂತ ಚೆನ್ನಾಗಿರ್ತೈತೆ ಆ ಸ್ಮೆಲ್. ಕ್ಲೀನಾಗಿ ನೋಡಿರಿ, ಎಲ್ಲ ಜೋಡಿಸಿದೆ. ಎಷ್ಟೊಂದು ಅದು ನೋಡಿರಿ. ಒಂದು ಸರಿ ಬೆಂದ್ರೆ ಮೂರು ಜನ ನಾಲ್ಕು ಜನ ಆರಾಮಾಗಿ ತಿನ್ಬೋದು. ಈ ಥರ ಒಂದೆರಡು ಪ್ಲೇನೂ ಮಾಡಿದೆ. ನನ್ನ ಮಗಳಿಗೆ ಪ್ಲೇನ್ ಕಡುಬು ಇಷ್ಟ. ಈ ಉದ್ದಿನ ಕಡುಬು ಅಂತೂ ಭಾಳ ಇಷ್ಟ ಅವಳಿಗೆ. ಇಡೀ ದಿನ ಅವನ್ನ ತಿಂತಾಳಾಕಿ. ಮಾಡಿಟ್ಟೆಯಪ್ಪ ಅಂದ್ರೆ ಸಂಡೇ ಏನಾರ ಇಡೀ ದಿನ ಅವ. ನೋಡಿರಿ, ಕೆಳಗಡೆ ಕಂಠ ಇಟ್ಟಿದ್ನೆಲ್ಲ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಮೇಲ್ಗಡೆ ಒಂದು ಪಾತ್ರೆನಾರ ಮುಚ್ಬೋದು, ಇಲ್ಲ ಒಂದು ದೊಡ್ಡ ತಟ್ಟಿನಾರ ಮುಚ್ಚಿದ್ರೆ ಉದ್ದಿನ ಕಡುಬು ರೆಡಿಯಾಗಿಬಿಟ್ವು.
ನೋಡಿ, ಚಮಚೆ, ಬೌಲು, ಇದನ್ನ ಇದಕ್ಕೆ ಹಾಕಿ ಕ್ಯಾಪ್ ಮುಚ್ಚೋಣ.
ಆ ಬೌಲ್ನಿಗೆ
ಮೇಲಿದ್ದು ಬೌಲು, ಕ್ಯಾಪು.
ಗ್ಯಾಸ್ ತೋರಿಸು, ಗ್ಯಾಸ್.
ಗ್ಯಾಸ್ ನೋಡಿ, ಇಲ್ಲಿ ಗ್ಯಾಸ್ ಸ್ಟವ್. ಇದನ್ನು ಗ್ಯಾಸ್ ಹಚ್ಚೋಣ. ನೋಡಿ, ಇಷ್ಟೇ.
ಚಿಕ್ಕ ಚಿಕ್ಕ ಕಡುಬು.
ಚಿಕ್ಕ ಚಿಕ್ಕ ಕಡುಬು ಇಲ್ಲಿದೆ. ಚಿಕ್ಕ ಕಡುಬು, ದುಂಡಿ.
ಅವಳಿಗೆ ಗೊತ್ತಿಲ್ಲ ನಾನು ಇದನ್ನ ಹಾಕ್ತೇನೆ ಅಂತ. ಸುಮ್ಮನೆ ಅವಳು ಹೇಳ್ತಾ ಇದ್ಲು, ನಾನು ರೆಕಾರ್ಡ್ ಮಾಡಿದೆ. ಯಾವಾಗಲೂ ನಾನು ಮಾಡೋ ಮುಂದೆ ಕಡುಬು ಇದೇ ಥರ ಮಾಡ್ತಾಳಾಕಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thank you for watching.